ಅದಕ್ಕೆ ಕೊಟ್ಯಾ? ನಾಗರತ್ನ ಆಂಟಿ ನಾನೇ ಪ್ಲಾನ್ ಮಾಡಿರೋದು ಅಂತ ಅನ್ಕೊಂಡಿದ್ದಾರೆ. ಕಾಣಿಸ್ತಿದ್ದೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಮದ್ವೆಗೆ ನಾವು ಈ ತರ ರೆಡಿ ಆಗಿದ್ವಿ, ಲೈಕ್ ಮ್ಯಾಚಿಂಗ್ ಮಾಡ್ಕೊಂಡು. ರಿಸೆಪ್ಷನ್ಗೆ ಯಾವ ತರ ರೆಡಿ ಆಗಿದ್ವಿ, ರಿಸೆಪ್ಷನ್ ಫಂಕ್ಷನ್ ಹೇಗಿತ್ತು ಅಂತ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ತೀರಾ.
ರಿಸೆಪ್ಷನ್ಗೆ ರೆಡಿ ಮಾಡಕ್ ಬಂದಿದ್ದಾರೆ ಈಗ. ಬರತ್ತೆ ಅಕ್ಕ, ಹಾಯ್ ಮಾಡಿ
ಹಾ,
ಬನ್ನಿ ಅಕ್ಕ ಒಳಗೆ. ಹೋಪ್ಪ
ಅವನೊಟ್ಟಿಗೆ ರಾತ್ರಿ ಆರೆಂಜ್ ಶರ್ಟ್.
ಮಿನಿಗೆ ಇವರು ಮತ್ತೆ ತಾತ ಡ್ರೆಸ್ ಮಾಡ್ತಾ ಇದ್ದಾರೆ. ಅವಳು ಬೊಬ್ಬೆ.
ಪಾಪ ಪಾಪ ಕಾಕ ಒಂದು ಟಾಟಾಪ್ಪ.
ಅವಳಿಗೆ ಎಷ್ಟ ಡ್ರೆಸ್ ಹಿಡ್ಕೊಂತೀನಿ.
ಟಾಟಾಪ್ಪ.
ಆನ್ ಆಯ್ತು ಬಂಗಾರಿಗೆ.
ನಿದ್ರೆ ಬರ್ತಿತ್ತು.
ಮಲ್ಗೆದ್ಲು ಪಾಪ. ಇವತ್ತು ಫುಲ್ ಇದ್ ಮಾಡ್ತಿದ್ದಾಳೆ, ಪಿರಿ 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 ರಾಣಿ ಆಗಿದ್ದಾಳೆ.
ಅವಳೇ ಎದ್ದಿದ್ದು. ಅಪ್ಪ ಅಪ್ಪ.
ಇದು ಯಾವ್ದಕ್ಕೆ ಹಾಕುದು ಬೇಬಿ?
ಒಂದ್ ನಿಮಿಷ ಬಂದೆ.
ಕೆಳಗಡೆ ಹಾಕಿ.
ಕೆಳಗಡೆ ಇಲ್ಲ.
ಕೆಳಗಡೆ ಇಲ್ಲದೆ ಹಂಗೆ ಡೈಪರ್ ಹಾಕೊಂಡು ಹಾಕುದಾ?
ಪಿಂಕ್ ಚಕ್ಕೆ ಹತ್ತ ಟೈಪ್ ಮಾಡ್ಬೇಡ.
ಕೆಳಗಡೆ ಇದೆ.
ಎಲ್ಲಮ್ಮ ಮುದ್ದು ಮರಿ ಇಳಿ ಮರಿ.
ಅಪ್ಪ ಮಗಳೇ ಮಿನಿ
ಗಾಡಿಗೆ ಹಾಕುದಿಲ್ಲ.
ದಡ್ಡ ರೆಡಿ ಆದ್ಯಾ?
ರಿಸೆಪ್ಷನ್ ಟ್ವಿನ್ನಿಂಗ್ ಮಾಡೋದ್ ಬೇಡ ಅಂತ ಅನ್ಕೊಂಡು ಒಬ್ರೊಬ್ರು ಒಂದೊಂದ್ ಕಲರ್ ಹಾಕೊಂಡಿದ್ವಿ. ಮಿನಿಗೆ ಪಿಂಕ್ ಹಾಕ್ಸೆ, ನಾನ್ ರೆಡ್ ಹಾಕ್ದೆ. ಇವ್ರದ್ದು ಅಷ್ಟೇ ವೈಟ್ ಮತ್ತೆ ಬ್ಲೂ ಕಾಂಬಿನೇಷನ್ ಇದೆ.
wedding vlog ನೀವು ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಇವಾಗ reception ಹೋಗ್ತಾ ಇದೀವಿ. ಸೊ reception ಈ ತರ ರೆಡಿ ಆಗಿದ್ದೀನಿ ನಾನು. ವೆಡ್ಡಿಂಗಿಗೆ ಗ್ರೀನ್ ಕಲರ್ ಹಾಕಿದ್ದೆ, ಹಾಗಾಗಿ ಒಂದು ರೆಡ್ ಕಲರ್ ಕಾಂಬಿನೇಷನ್ ಕೊಡೋಣ ಅಂತ. ಅಂಡ್ ನನ್ನ ಸಾರಿ ಫುಲ್ ರೆಡ್. ಹಾಗೆ ನನ್ನ ಹೇರ್ ಸ್ಟೈಲ್ ನಾನು ಈ ತರ ಮಾಡ್ಕೊಂಡಿದ್ದೀನಿ. 2 ರೋಸಸ್ ಇಂದ ಡೆಕೋರೇಟ್ ಮಾಡಿದ್ದೀನಿ ನನ್ನ ಹೇರ್ ಸ್ಟೈಲ್. ಸೊ ನೀವು ನನ್ನ ಹೇರ್ ಸ್ಟೈಲ್ ಕೂಡ ನೋಡ್ಬೋದು.
ಓಕೆ.
ಅಂಡ್ ನಾನು ಈ ತರ ರೆಡಿ ಆಗಿದ್ದೀನಿ. ಮಮ್ಮಿ ಯಾವ ತರ ರೆಡಿ ಆಗಿದ್ದಾರೆ ಅಂತ ತೋರಿಸ್ತೀನಿ. ಮಮ್ಮಿ ಬಾ. ಏ ಮಮ್ಮಿ ಈ ತರ ರೆಡಿ ಆಗಿದ್ದಾರೆ. ಸೊ ಹೆಂಗ್ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಸೊ ಮತ್ತೆ ನಿಮ್ಗೆ ನಾನು ನನ್ನ ಹಸ್ಬೆಂಡ್, ತಾತ ಅಂಡ್ ಸಾರಿ ನನ್ನ ಹಸ್ಬೆಂಡ್ ಹಾಗೆ ಪಪ್ಪ ಮತ್ತೆ ಅಜ್ಜಿ ಹಾಗೆ ಮಿನಿ ಯಾವ ತರ ರೆಡಿ ಆಗಿದ್ದಾಳೆ ಅಂತ ತೋರಿಸ್ತೀನಿ. ಸೊ ನಂದು ಒಳ್ಳೆ ಓಲ್ಡ್ ಹೀರೋಯಿನ್ ತರ ಕಾಣಿಸ್ತಿದೀನಿ ಅನಿಸ್ತಿದೆ. ಬಟ್ ಮಮ್ಮಿ ಹೇಳ್ತಿದ್ದಾರೆ ಚೆನ್ನಾಗಿ ಕಾಣಿಸ್ತಿದೀನಿ ಅಂತ. ನಾನು ಆಕ್ಚುಲಿ ಈ ತರ ಬನ್ ಯಾಕೆ ಹಾಕ್ದೆ ಅಂತ ಅಂದ್ರೆ ಈಗ ಸಿಕ್ಕಾಪಟ್ಟೆ ಸೆಕೆ ಆಗ್ತಾನೆ ಇಲ್ಲ, ಹಾಗಾಗಿ ನಾನು ಬನ್ ಹಾಕೊಳ್ಳೋಣ ಅಂತ ಅನ್ಕೊಂಡೆ. ಇಲ್ಲ ಅಂತ ಅಂದ್ರೆ ಆಕ್ಚುಲಿ ನಾನು ಫ್ರೀ ಬಿಡ್ಬೇಕು ಅಂತ ಇದ್ದೆ. ಬಟ್ ಇವಾಗ ನಂಗೇನೋ ಒಂಥರ ಹಳೆ ಹೀರೋಯಿನ್ ತರ ನಂಗೆ ಫೀಲ್ ಆಗ್ತಾ ಇದೆ, ಆ ತರ ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ ಅಂತ. ನಿಮ್ಗೆ ಹೇಗ್ ಅನ್ಸ್ತು ಅಂತ ಕಮೆಂಟ್ ಮಾಡಿ ನನ್ಗೆ ತಿಳಿಸಿ. ಬನ್ನಿ ನೆಕ್ಸ್ಟ್ ರಿಸೆಪ್ಷನ್ ಸಿಗುತ್ತೆ.
ಹಾಯ್.
ಮಮ್ಮಿ ಈ ತರ, ಮಿನಿ ಈ ತರ ರೆಡಿ ಆಗಿದ್ದಾಳೆ.
ಮಮ್ಮಿ ಮಿನಿ ನಿಮ್ ಮ್ಯಾಚಿಂಗ್.
Hi baby.
Hi.
ಹೋಗೋಣ ಬಾದಡ ಹೋಪ.
ಬನ್ನಿ ಹಪ್ಪ.
ನೀ ಹೋಗು. ಹಾ ಮಮ್ಮಿ, ಇಲ್ಲ ಹೊರಗ್ ಅಡ್ಗೆ ಮನೆ ಲೈಟ್ ತೆಗಿಕಾ. ಸೊ ಡಿಸ್ಕಷನ್ ಏನು ಅಂತ ಅಂದ್ರೆ, ಮಗ್ಗಿ ನೀರ್ ಬಾಟ್ಲಿ ಇಟ್ಕೊಂಡಿದೀವ, ಡ್ರೆಸ್ ಎಕ್ಸ್ಟ್ರಾ ಇಟ್ಕೊಂಡಿದೀನಿ. ಸೊ ಅದನ್ನೆಲ್ಲ ಇವರು ಕ್ರಾಸ್ ವೆರಿಫೈ ಮಾಡ್ತಾ ಇದ್ದಾರೆ ಮಮ್ಮಿ ಹತ್ರ. ಸೊ ನಾವು ಹೋಗೋಣ. ಹೋಗುವ?
ಹಾ ಆಯ್ತು.
ಸೆಕೆ ಆತಿಲ್ಲ.
AC ಹಾಕ್ತೆ.
AC ಆಗ್ತದೆ.
ಹಾಯ್ ಮಿನಿಯಮ್ಮ, ಚಂದ ಹೊಯ್ ಗೊಂಬಿ.
ಪ್ರೋಗ್ರಾಮ್ ಆಯ್ತಂತೀಯಾ?
ಪ್ರೋಗ್ರಾಮ್ ಇನ್ನು ಸ್ಟಾರ್ಟು ಆಗಿರಲ್ಲ ಮಮ್ಮಿ, ನಾವು ಬೇಗನೆ ಹೋಗ್ತಿದೀವಿ. ಮಮ್ಮಿ ಒಂದ್ ಟೆನ್ಷನ್ ತಗೊಳೋದು ಅಂತ ಅಂದ್ರೆ, ನೀ ಅಷ್ಟಿದ ಆರೆಂಜ್ ಸಿಟಿ ಹಾಲೇ ಅಲ್ದ, ಅಲ್ಲೇ ಇರ್ಕಿದ್ ನಾವು ಬರ್ತೀವಿ.
ಹಾ ಉಷಕ್ಕ ಎಲ್ಲ ಹಾಗೆ ಹೇಳ್ರ, ನಾವು ಮೂರು ಮಕ್ಕಳಿದ್ದಾರೆಲ್ಲ ಇಲ್ಲೇ ಕುತ್ಕೊಂಡ್ ಒಳ್ಳೇದು.
ಈಗ ಅಲ್ಲಿ ಮಗುನ ಒಳಗಡೆ ಕರ್ಕೊಂಡು ಹೋಗಿ ಇದ್ ಮಾಡಿ ಕರೀಲ್ಲ ಬೇಬಿ.
ಹೌದು, ರೂಮ್ ಇಲ್ಲ ಮಮ್ಮಿ,
ರೂಮ್ ಇಲ್ಲ.
ರೂಮ್ ಇದೆ, ಕೆಳಗಿದೆ.
ಕೆಳಗೂ ಇದೆಯಾ?
ಇದು ಬೈಕ್ ಮತ್ತೆ ಇದು ಮಾಡಿಲ್ಲ.
ಕೊಡ್ಲ
ಅದೇ
ಬೈಕ್ ಮರಿ ಇಲ್ಲ, ರೂಮ್ ಇಲ್ಲ ಅಂದ್ರಪ್ಪ.
ಕೆಳಗೆ ರೂಮ್ ಇಲ್ಲ.
ಯಾವಾಗ ಅಲ್ಲಿ ರೂಮ್ ಇಲ್ಲ ಅಂತ.
ಹಾ ರೂಮ್ ಇತ್ತನ
ಗಾಯತ್ರಿ ಹಾಲಲ್ಲಿ ಇದ್ದಿದ್ದಪ್ಪ, ಇಲ್ಲಿ ಇಲ್ಲ.
ಅಲ್ಲ, ಇಲ್ಲೂ ಆರೆಂಜ್ ಸಿಟಿ ಹಾಲಲ್ಲಿ ಇದ್ದಿತ್ತಲ್ಲ ಚಿನ್ನೆ.
ಇದೆ ಇದೆ.
ಹೌದಾ, ಓಕೆ.
ಇಲ್ಲ, ಓಪನ್ ಮಾಡುದಿಲ್ಲ
ಓಪನ್ ಮಾಡೋದಿಲ್ಲ ಏನು.
ಅಲ್ಲೇ
ಮದಿ ಮನೆ ಇದು, ಮದಿ ಮನೆ.
ಬೇರೆ
ನಮ್ಮನೆ ಒಂದ್ ಸ್ವಲ್ಪ ಆಚೆ ಇದೆ ಅಷ್ಟೇ.
ಹೊರಟಿರ ಇವರೆಲ್ಲ.
ವಿನಯ್
ಹ?
ಸಾರಿ
ವಿನಯ್ ರೆಡಿ ಕಾರ್ ಹತ್ರ ನಿಂತಿರ.
ಹೊರಡ್ತ್ರು ಈಗ ಎಲ್ಲರೂ, ಆಯ್ತು ಟೈಮ್ ಆಯ್ತು.
ಇನ್ನು ಟೈಮ್ ಅಂತ ಸರಿ, ನಿಧಾನ ಹಾಪ.
ಎಲ್ಲ ಕಡೆ ಇರೋದು ಕಾರ್ಕೊಂಡವ್ರು ಬರ್ತಾರೆ.
ಹಾಯ್ ಮಾ,
ಹಾಯ್ ಪುಟ್ಟ,
ಎಲ್ಲಿಗೆ ಹೊರಡ್ತಿರೋದು?
ಫಂಕ್ಷನ್ಗೆ
ಜಾಲಿಯಾ?
ಜಾಲಿ
ನಮ್ ಮಿನಿ ಮರಿ ಏನ್ ಮಾಡ್ತಿದೆ? ಸುಮ್ನೆ
ಸುಮ್ನೆ ನೋಡ್ತಾ ಇದ್ದಾಳಪ್ಪ.
ನೋಡ್ತಾ ಇದ್ದಾಳೆ.
ಇವತ್ತು ಮನೆ ಮರಿ ಪೀ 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 ಅಂತಿದೆ.
ಫಂಕ್ಷನ್ ಬಂದ್ರೆ ಒಂದ್ರ ಮೇಲೆ ಒಂದು ಬರುತ್ತೆ, ಇಲ್ಲ ಅಂದ್ರೆ ಇಲ್ವೇ ಇಲ್ಲ, ಬೋರ್ ಹೊಡೆಯುತ್ತೆ. ಅಲ್ಲ ಮಿನಿ?
ಅಲ್ಲ ಮಮ್ಮಿ, ಇದು ಅವಳು ಫಸ್ಟ್ ಫಂಕ್ಷನ್ ಅಟೆಂಡ್ ಮಾಡ್ತಿರೋದಲ್ಲ ಈಗ, ವೆಡ್ಡಿಂಗ್ ಫಂಕ್ಷನ್.
ಹೌದು,
ಅವಳಿಗೇನ್ ಗೊತ್ತು ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ ಇರುತ್ತೆ ಅಂತ.
ಇವತ್ತು ಬೆಳಿಗ್ಗೆ ಕರ್ಕೊಂಡು ಹೋದ್ರು.
ಹಳ್ದಿಗ್ ಬಂದಿದ್ಲು ಫೋಟೋ, ಹಳ್ದಿಗ್ ಮೆಹಂದಿಗ್ ಬಂದಿದ್ಲು, ಫೋಟೋಕ್ ಇದ್ಲಲ್ಲ, ಫೋಟೋಕ್ಕೆಲ್ಲ ಇದ್ಲು.
ಮತ್ತೆ ಹಿಂಗೆ ಹೇಳಿಯಾ ಬಾಯಿಗೆ 400.
ಎಂತ
ಹಳ್ದಿಗ್ ಬಂದಿದ್ಲು, ಆಮೇಲೆ ಲಾಸ್ಟ್ ಮೂಮೆಂಟ್ ಫೋಟೋಕ್ ಬಂದ್ಲು. ಮುಹೂರ್ತಕ್ಕೆ ರೆಡಿ ಆಗಿ ಬಂದಿರ್ಲಿಲ್ಲ, ಮದ್ವೆಗೆ ಬಂದಿದ್ದಾಳೆ.
ಊರನ್ ಬಾಯಿ
ಇದೇ ಚಿನ್ನಿ
ಇವಾಗ ಇದು reception. reception ಏನ್ ಮಾಡ್ತಾಳೆ ಅಂತ ನಾನು ಹೇಳ್ತೀನಿ ನಿಮ್ಗೆ.
ಇದಮ್ಮ ಹಾಕೋದು
ಇದು
ಮದುವೆ ಫೋಟೋ ಎಲ್ಲಿ ಬಂದಿಲ್ಲ, ಒಂದ್ ಸ್ವಲ್ಪ ಬರ್ತೀರ ಪಿ ಪಿ ಅಂತ.
ಚಿನ್ನಿ ಚಿನ್ನಿ ಇದು
ಮರ್ತಿದ್ದದ? ಹಾ,
ಮಧ್ಯಾಹ್ನ ಇಬ್ರು ಬ್ಯೂಟಿ ಪಾರ್ಲರ್ ಹುಡುಗಿಯರ್ ಬೇಕು.
ಯಾಕೆ?
ಯಾಕಂದ್ರೆ ಮಗಳಿಗೆ ಒಬ್ರು ಬೇಕು, ಮೊಮ್ಮಗಳಿಗೆ ಒಬ್ರು ಬೇಕು.
ಹೌದು, ಅದಕ್ಕ ಹೌದು ದೊಡ್ಡ.
ಹೌದಪ್ಪ.
ಅದಕ್ಕೆ
ಉದ್ದ ತಿಪ್ಪತಿ ತಂಗು ಉದ್ದಕ್ಕ ಇರಿನಿ ಅಂತ.
ನನ್ ಮಗಳಿಗೆ ಬೇಡಪ್ಪ.
ನಿನ್ ಮಗಳಿಗೆ ಯಾಕೆ ಬೇಡ?
ನ್ಯಾಚುರಲ್ ಬ್ಯೂಟಿ.
ಅಂದ್ರೆ ನಾವು
ಮೇಕಪ್ ಕಮ್ಮಿ ಬ್ಯೂಟಿ.
ಮೇಕಪ್ ಬ್ಯೂಟಿನ ನಾನು? ವಿದೌಟ್ ಮೇಕಪ್ ಚೆನ್ನಾಗ್ ಕಾಣಿಸಲ್ವಾ? ಮತ್ತೆ ಯಾಕೆ ಮದ್ವೆ ಆದೆ?
ಚೆನ್ನಾಗಿ ಕಾಣಿಸ್ತೀಯಾ, ಬಟ್ ಮೇಕಪ್ ಐಕಮ್ ಜಾಸ್ತಿ ಅಲ್ಲ.
ಅಲ್ಲಪ್ಪ, ಅವಳು ಚಂದ ಅಲ್ಲ ನೀನು ಅದಕ್ಕೆ ಹೋದೆ.
ನಿರ್ಮಲ ನಿನ್ನೆ ಏನಂದಳು ಪ್ರಮತ, ನಮ್ಮ ಹುಡುಗಿ ಸಿಗಕ್ಕ ನೀ ಪುಣ್ಯ ಮಾಡಿದೆ.
ಇವತ್ತು ಅವ್ರ ಹತ್ರ ಕೇಳು, ಯಾರ ಹತ್ರ?
ನಿನ್ ಪಪ್ಪ ಅಮ್ಮ ಪುಣ್ಯ ಮಾಡಿದ್ದಾರೆ,
ನಿರ್ಮಲಾ ಆಂಟಿ ಗಂಡನ ಹತ್ರ ಕೇಳು.
ಉಮೇಶ್ ಅಂಕಲ್ ಹತ್ರ.
ಅವ್ರಿಗೆ ಹೈ ಚಾನ್ಸ್.
ಅವನು ಪುಣ್ಯ ಮಾಡಿದ ಈ ಹೆಣ್ಣು ಸಿಕ್ಕಕ್ಕಾರ.
ನಮ್ ನಿರ್ಮಲಾ ಆಂಟಿ ಸಿಗುತ್ತಾರಲ್ಲ ಅಮ್ಮ, ಎಲ್ಲಡಿ ಮನೆ ಹೆಣ್ಗಳನ್ ಪಡಿಕಂದ್ರೆ ಪುಣ್ಯ ಮಾಡಿದ್ದಾರೆ ಅಂತ ನಮ್ಮ ಮನೆ ಅಂದ್ರೆ ನಾವೆಲ್ಲ ಹೇಳೋದು.
ಹೌದಪ್ಪ, ಪಡಿಕರ ಅವ್ರು ಪುಣ್ಯ.
ಅದಕ್ಕೆ ಬಂದವರೆಲ್ಲ ಹಿಂಗ್ ರಿಯಾಕ್ಷನ್ ಕೊಡ್ತಾರೆ ಅಂತ ಅಂದ್ರೆ ಎಕ್ಸಾಕ್ಟ್ಲಿ ಹಿಂಗೆ ರಿಯಾಕ್ಷನ್ ಕೊಡ್ತಾರೆ, ನೀವು ನೋಡ್ಬೋದು. ಎಂತ ಮಗಳೇ ಎಲ್ಲಿ
ಮಾಡ್ದ ಅವಳದ್ದು, ಅವಳಿಗೆ AC ಒಳ್ಳೆ ಬರ್ತಿದೆ.
ಬೇಬಿ ನೀನೊಂಚೂರು ಹೋಗ್ಲಿ ಬೇಡ, ಹೊಗಳ್ಗತಿಗ್ ಸ್ಟಾರ್ಟ್ ಮಾಡ್ತಾಳೆ ಅಲ್ಲ, ಹೊಗಳ್ಗತಿಗ್ ಸ್ಟಾರ್ಟ್ ಮಾಡಿದ್ಲಲ್ಲ.
ಅಂತ
ಕರೆಕ್ಟ್ ಟೈಮಿಗೆ ಬಂದಿದೀವಿ. ಮಮ್ಮಿ ಹೇಳ್ತಾ ಇದ್ರು ಬೇಗ ಬೇಗ ರೆಡಿ ಆಗು, ಬೇಗ ಹೋಗ್ಬೇಕು ಮನೆ ಫಂಕ್ಷನ್ ಅಂತ. ಏನಾದ್ರು ಲೇಟ್ ಆಗಿದ್ರೆ ಮತ್ತೆ ಅಜ್ಜಿ ಮತ್ತೆ ಮಮ್ಮಿ ನಂಗೆ ಕ್ಲಾಸ್ ತಗೊಂತಾ ಇದ್ರು. ಬಟ್ ಕರೆಕ್ಟ್ ಆಗಿ ಬಂದಿದೀವಿ. ಇನ್ನೊಂದ್ 5-10 ನಿಮಿಷದಲ್ಲಿ ಮನ್ಮಕ್ಳು ಬರ್ತಾರೆ. ಸೊ ನಮ್ಮ ಮಮ್ಮಿ ಹೇಳ್ತಾ ಇದ್ದೆ, ನೋಡ್ದ್ಯಾ ಕರೆಕ್ಟ್ ಟೈಮಿಗೆ ಬಂದಿದ್ವಿ, ನೀನೇ ಸುಮ್ನೆ ಅರ್ಜೆಂಟ್ ಮಾಡ್ತಾ ಇದ್ದೆ ಅಂತ. ಮಮ್ಮಿ ಹೇಳ್ತಾ ಇದ್ರು ಮನೆ ಫಂಕ್ಷನ್ಗೆ ಬೇಗ ಹೋಗಿ ಕುತ್ಕೊಂಡ್ರು ಅಡ್ಡಿಲ್ಲ, ಲೇಟ್ ಆಗಿ ಹೋಗ್ಬಾರ್ದು ಅಂತ ಹೇಳ್ತಾ ಇದ್ರು. ಅದು ಲೇಟ್ ಹೇಗಾಗತ್ತೆ ಅಂತಂದ್ರೆ ಮಿನಿಗೆ ರೆಡಿ ಮಾಡೋದು ಅಥವಾ ಮಿನಿ ಕ್ರ್ಯಾಂಕಿ ಆದಾಗ ಒಂದ್ ಸ್ವಲ್ಪ ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲ ಅಂತಂದ್ರೆ ಕರೆಕ್ಟ್ ಟೈಮಿಗೆ ಪ್ಲಾನ್ ಮಾಡಿ ಬರ್ಬೋದು. ಸೊ ಇವಾಗ ಸುಜ ಚಿಕ್ಕಮ್ಮ ಮಿನಿನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಿನಿನೂ ಅಷ್ಟೇ ಬೇಗ ಹೋದ್ಲು, ಅವಳಿಗೆ ಇವಾಗ ಗುರ್ತಾ ಎಲ್ಲ ಆಗಿದೆ. ಮಮ್ಮ ಮಾಮಿನೂ ಇವಾಗ ಬಂದ್ರು. ಯಾರಿಗೆಲ್ಲ ಲಾಗ್ ಇಷ್ಟ ಆಗ್ತಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆಗ್ತಿದ್ಯಾ ಇಲ್ವಾ ಅಂತಾನು ಕಮೆಂಟ್ ಮಾಡಿ ನನಗೆ ತಿಳಿಸಿ. ಅವಳು ನೋಡಲ್ಲಿ, ಆ ಮಗು ನೋಡಕ್ ಪಕ್ಕದ ಮಗು
ಗೊತ್ತಿಲ್ಲ ಅಂದ್ರೆ.
ಕುದ್ಲಿಲ್ಲ, ಏನ್ ಮಾಡಿದ್ವಿ ಗುರ್ತ ಮಾಡಿಸ್ತಿದ್ರಿ ಅಂತ.
ಅಲ್ಲ
ಆಂಟಿ ಆಂಟಿ ಅನ್ನೋದ್ ಬೇಡ್ವಾ?
ಅಣ್ಣ ಅಲ್ಲೊಂದು ಅಣ್ಣ ಕಟ್ಟಿ, ಅಲ್ಲ ಆಚೆಗೊಂದು ಅಣ್ಣ, ಈಚೆಗೊಂದು ಅಣ್ಣ ಕಟ್ಟಿ.
ಮಿನಿ ಅಕ್ಕನ ಅಕ್ಕ
ಮಾವ
ಇವನು ಅಂಕಲ್ ಆಯ್ತಲ್ಲ.
ಅವಳಿಗೆ ಅಂಕಲ್ ಆಗ್ತೀಯ ನೀನು? ಮತ್ತೆಂತ ಆಗ್ತೀಯ?
ಮತ್ತೆಂತ ಆಯ್ತ? ಅಣ್ಣ ಹೆಂಗಾಗ್ತ?
ಅಣ್ಣನ ಹೆಂಗಾಗ್ತ? ಕಾಣ, ಅವನಾರು ಕರೆಕ್ಟ್ ಹೇಳಿದ, ಅವನ್ ಮಾವ ಆಗ್ತಾನ, ನೀನ್ ಅಂಕಲ್.
ಕರೆಕ್ಟ್. ಇವನು ಮಾವನ ಆಯ್ತ?
ಇವನು ಮಾವನೇ ಅಲ್ಲ,
ಅಲ್ಲ, ಇವ ದೊಡ್ಡಪ್ಪ ಆಯ್ತ ಅನ್ಸುತ್ತೆ, ಇವ ಮಾವ ಅಲ್ಲ ಅಲ್ಲ, ಇವ ಚಿಕ್ಕಪ್ಪ ದೊಡ್ಡಪ್ಪನೇನೋ ಆಗ್ಬೇಕು, ದೊಡ್ಡಪ್ಪನೇನೋ ಆಗ್ತ, ಇವ ಮಾವ ಆಯ್ತ.
ಹೆಂಗೆ ಅವನ್ ಮಾವ?
ಹಾ, ಹುಡುಗನ್ನ ಇವನ್ ಪಪ್ಪನ್ನ ಇದಲ್ಲ, ಇವನ್ ಅಮ್ಮನ.
ಹೌದು. ಹಾ, ಇವರಿಬ್ರು ಹೊಡ್ಕೊಂತಿರೋದು. ಎಂತ ಮಾಡ್ತಿದ್ರಿ ನೀವಿಬ್ರು?
ದೊಡ್ಡಪ್ಪ ಅಂತ ಅವನಿಗೆ ನಾ ಅವನಿಗೆ ನಾ ದೊಡ್ಡಪ್ಪ ಅಂತ ಹೇಳುದು, ಅವನ್ ನಂಗೆ ಆಂಟಿ ಅಂತ.
ಆಂಟಿ ಅನ್ನೋದಾ? ಅಲ್ಲ ಅಲ್ಲ,
ಚಿಕ್ಕಮ್ಮ,
ಚಿಕ್ಕಮ್ಮ.
ಚಿಕ್ಕಿ ಚಿಕ್ಕಿ
ಮಾವ ಮಾವ ಮಾವ
ಮಾವ ಇವನಮ್ಮ, ಇವನ್ ಮಾವ, ಇವನ್ ಚಿಕ್ಕಪ್ಪ ಅಂತ.
ಇವ ಮಾವ
ಅಲ್ಲ, ನಿಂಗೆ ತಮ್ಮ ಅಲ್ಲ ಮಾವ,
ಅಲ್ಲ ಅಲ್ಲ, ತಮ್ಮ ಅಲ್ಲ ಅಲ್ಲ.
ತಮ್ಮ ಅಲ್ಲ ಅಲ್ಲ.
ನಂಗ್ ತಮ್ಮ ಅಲ್ಲ ಅವನು,
ಅಲ್ಲ ಹೌದು.
ತಮ್ಮನೇ ಅಲ್ಲ. ನಿರ್ಮಲ ಬ್ಲಡ್ ರಿಲೇಷನ್ ಲೆಸನ್ ಎಂತ ಬ್ಲಡ್ ರಿಲೇಷನ್ ಪಾಠ ಮಾಡ್ಬೇಕೀಗ ಅಲ್ಲ ಬೇಬಿ? ಮಿನಿ ಎಂತ ಮಾಡ್ತಿದ್ದೆ ಮಗಳೇ? Mini Mini Mini, no no, ಬಾ ನನ್ನ ಹತ್ರ ಬಾ.
ಮಿನಿಗೆ ಇವಾಗ ಎರಡು ಹಲ್ ಬರಕ್ ಸ್ಟಾರ್ಟ್ ಆಗಿದೆ, ಅದೊಂದ್ ಸ್ವಲ್ಪ ಕಡಿಯತ್ತೆ ಅನ್ಸುತ್ತೆ. ಸೊ ಕೈ ಸಿಕ್ಕಿದ್ರೆ ಸಾಕು ಕಚ್ಚೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಇವಾಗ ಒಂದ್ ಸ್ವಲ್ಪ ಸಮಾಧಾನದಲ್ಲಿ ಕೂತಿದ್ದಾಳೆ ಮಿನಿ. ಇನ್ನೊಂದ್ ಸ್ವಲ್ಪ ಲೇಟ್ ಆದಾಗ ಅವಳು ಒಂದ್ ಸ್ವಲ್ಪ ಹಠ ಮಾಡೋದೆಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮಮ್ಮಿ ಹೇಳಿದ್ರು, ನೀವ್ ಫಸ್ಟ್ ಊಟ ಮಾಡ್ಕೊಂಡ್ ಬನ್ನಿ, ಅದಾದ್ಮೇಲೆ ನಾನು ಹೋಗ್ತೀನಿ ಅಂತ ಹೇಳಿ ನನ್ನ ಪ್ರಮತನು ಮತ್ತೆ ಅಜ್ಜಿನ ಊಟಕ್ಕೆ ಕಳ್ಸ್ಕೊಟ್ಟು ಸೊ ನಾವು ಊಟಕ್ಕೆ ಮಾಡಕ್ ಬಂದಿದೀವಿ.
ಬೇಬಿ ಬೇಬಿ, ನೀ ಫಿಶ್ ತಿನ್ನಲ್ಲ ತಾನೆ, ನಂಗೆ ಕೊಡು.
ನಂಗೆ ನಾನ್ ವೆಜ್ ಊಟ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದ್ರಲ್ಲೂ ಬಾಳೆ ಎಲೆ ಊಟ ಅಂತ ಅಂದ್ರೆ ತುಂಬಾನೇ ತುಂಬಾನೇ ಇಷ್ಟ. ಬಟ್ ಈ ತರ ಪಂಕ್ತಿಯಲ್ಲಿ ಕೂತಾಗ ಬಾಳೆ ಎಲೆ ಊಟ ಮಾಡಕ್ಕೂ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ. ನಾನ್ ಮನೇಲಿ ಹೆಂಗಂತಂದ್ರೆ ಟಿವಿ ನೋಡ್ಕೊಂಡು ಗಂಟೆ ಗಟ್ಲೆ ಊಟ ಮಾಡಿ ಅಭ್ಯಾಸ ನನ್ಗೆ ಫಸ್ಟ್ ಇಂದಾನು, ಚಿಕ್ಕೋಳಿಂದಾನು. ಸೊ ಇಲ್ಲಿ ನಂಗೆ ಸ್ಪೀಡ್ ಸ್ಪೀಡ್ ಆಗತ್ತೆ, ತಿನ್ನಕ್ಕೆ ಆಗಲ್ಲ ಬೇಗ ಬೇಗ. ಬಟ್ ಆದಷ್ಟು ಚೆನ್ನಾಗ್ ತಿನ್ನಕ್ ಟ್ರೈ ಮಾಡಿದೀನಿ.
ಊಟ ಎಲ್ಲ ಮಾಡಿ ಬಂದ್ವಿ. ಅದಾದ್ಮೇಲೆ ಪಪ್ಪ ಹೇಳಿದ್ರು ಬನ್ನಿ ಹುಡುಗ ಹುಡುಗಿಗೆ ವಿಶ್ ಮಾಡೋಣ, ವಿಶ್ ಮಾಡಿ ಬಂದು ನಾವು ಊಟಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ಇವಾಗ ಕರ್ಕೊಂಡ್ ಬಂದೆ. ಸೊ ಮಿನಿ ಬೆಳಗ್ಗೆ ವಿಶ್ ಮಾಡಕ್ ಹೋದಾಗ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಇವಾಗ ಒಂದ್ ಸ್ವಲ್ಪ ಸಮಾಧಾನ ಆಗಿದ್ದಾಳೆ. ಬಟ್ ಫೋಟೋ ನೋಡಿ ಪೋಸ್ ಕೊಟ್ಲಾ ಇಲ್ವಾ ಅಂತ ಗೊತ್ತಿಲ್ಲ. ಫೋಟೋ ಅದು ಆಮೇಲೆ ನೋಡ್ಬೇಕಾಗತ್ತೆ. ಬಟ್ ಅಡ್ಡಿಲ್ಲ, ಕಾಮ್ ಆಗಿದ್ಲು. ನಂಗೆ ಅದೊಂದು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಮತ್ ಮಕ್ಳು ಹಾಗೆ ಅಲ್ಲ.
ಎಂತ ಮಾಡ್ಕ
ಏ ಫೈನಲ್ ನನ್ ತಂಗಿ ಮದ್ವೆ ಆಯ್ತು. ಇವಾಗ ಅವಳು ನನ್ ಗ್ಯಾಂಗ್ ಜಾಯಿನ್ ಆದ್ಲು.
ನಾಗತ್ನ ಆಂಟಿ, ಹೆಂಗ ಅನ್ಸ್ತಿದೆ ಮಗಳ ಮದಿ ಮಾಡಿ? ಹೇಳಿ, ನಾಚ್ಕೊಂಬೋದು. ಹೆಂಗಾತಿದ್?
ಖುಷಿ ಆತ.
ಕನ್ಸ್ ಕಂಡಂಗಿತ್ತ? ಇದೆಂತ ತಂದ್ಕೊಟ್ಟಿದ್ಯಾ ಅದ್ ನಂಗೆ?
ನೀವು ಅಕ್ಕ ಅಲ್ಲ ಅದಕ್ಕೆ.
ಅದಕ್ಕೆ ಕೊಟ್ಟಿದ್ದ? ನೀನ್ ಎಂತ ಕೊಟ್ಟಿದ್ ಮಗಳೇ?
ನಂಗೆ ಇಷ್ಟ ನೀವು.
ಅದಕ್ಕೆ ಕೊಟ್ಟಿಯಾ? ನಾಗತ್ನ ಆಂಟಿ ನಾನೇ ಪ್ಲಾನ್ ಮಾಡಿರೋದು ಅಂತ ಅನ್ಕೊಂಡಿದ್ದಾರೆ. ನೋಡೆ, ನನ್ಗೆ ಇಷ್ಟೆಲ್ಲ ಫ್ಲವರ್ ತಂದ್ಕೊಟ್ಟಿದ್ದಾರೆ, ನಿಂಗೇನು ತಂದ್ಕೊಟ್ಟಿಲ್ಲ. ಅವರೇ ಇಬ್ರು. ಪಚ್ಚು, ಎಂತ ಮಾಡ್ತಿದ್ದೆ?
ತೆಗಿಬೇಡ ಮಾನು.
ಮದ್ಮಕ್ಳದು ಫೋಟೋಶೂಟ್ ಎಲ್ಲ ನಡೀತಾ ಇತ್ತು. ಅವ್ರಿಗೆ ರೇಗ್ಸಕ್ಕಾಗತ್ತ ಅಂತ ಹೇಳಿ ನಾವೆಲ್ಲ ಫಸ್ಟ್ ರೋದಲ್ಲಿ ಕುತ್ಕೊಂಡಿದ್ವಿ. ಸೊ ನಾನು ಮತ್ತೆ ಕಸಿನ್ಸ್ ಎಲ್ಲ ಹರಟೆ ಹೊಡಿತಾ ಇದ್ವಿ. ಪಪ್ಪ ಮತ್ತೆ ಅಜ್ಜಿ ಮಿನಿನ ನೋಡ್ಕೊಂತೀನಿ ಅಂದಿದ್ರು.
ನಾನು ಹಳೇದಾಯ್ತಲ್ಲ ಈಗ 2 ವರ್ಷ.
ಅಲ್ಲ ಬೇಬಿ, 2 ವರ್ಷಕ್ಕೆ ಹೇಳಿದಂತ್ಯ.
3 ವರ್ಷ ಆಗ್ತೀಗ ನಾಡ್ದೀಗ. ಗಟ್ಟ ಹೇಳ್ಕ, ಗಟ್ಟ I love you ಅನ್ಕಂತ ಹೇಳಿ, ಗಟ್ಟ I love you ಅನ್ಕ.
ಐಶು, ಅವಳು ನೋಡ್ಕೊಂತಾಳ ಅವಾಗಿಂದ.
ಫೋಟೋ ನೋಡ್ತಾ ಇದ್ದಾಳೆ.
ರೆಡಿ ಆದ್ಯಾ? ಇಲ್ಲಿ ಮಕ್ಳದ್ದು ಫೋಟೋಶೂಟ್ ಆಗ್ತಾ ಇದೆ. ಅಮ್ಮನ ಎಕ್ಸೈಟ್ಮೆಂಟ್ ನೋಡಿ.
ಫುಲ್ ಖುಷಿ. ಇವ್ರ ಕೂದ್ಲಂದ್ರೆ ಭಯಂಕರ ಇಷ್ಟ ಅವಳಿಗೆ.
ಶಾಂತ ಆಂಟಿ ನೋಡಿದ ತಕ್ಷಣ ಮಿನಿಗೆ ಏನಾಗದೋ ಗೊತ್ತಿಲ್ಲ, ಅವಳು ಕೂದ್ಲು ಎಳಿಬೇಕು ಅಂತ ಅನ್ಸೋದು. ಅವ್ರ ಜೊತೆ ತುಂಟಾಟ ಮಾಡ್ತಾನೆ ಇರ್ತಾಳೆ. ಇವಾಗ ನಾಗರತ್ನ ಆಂಟಿ ಕೂದ್ಲು ಬಿಡ್ತಾ ಇಲ್ಲ ನೋಡಿ.
ನಿಮ್ಗೆ ಹೇಳಿದ್ದೆ, ಕೂದ್ಲು ಹೇಳಿದ್ದೆ, ಕೂದ್ಲು.
ಫುಲ್ ಎಳಿತಾಳೆ. ಕಾಣಿಸ್ತಿದ್ದೀನಿ.
Reception ನಂಗೆ ಸಿಕ್ಕಾಪಟ್ಟೆ ಕಾಂಪ್ಲಿಮೆಂಟ್ ಬಂದಿತ್ತು ನನ್ನ ಕಸಿನ್ ಇಂದ ಎಲ್ಲ. ಅದರಲ್ಲಿ ಒನ್ ಆಫ್ the reaction ನಾನು ಕ್ಯಾಪ್ಚರ್ ಮಾಡಿದೀನಿ. ನಾನು ಯಾವ ತರ ಕಾಣ್ತಿದ್ದೀನಿ ಅಂತ ಅಂದಾಗ ನನ್ನ ತಮ್ಮ ರಿಯಾಕ್ಟ್ ಮಾಡಿರೋದು. ಸೊ ಅವನ ಹೆಸರು ಬಂದ್ಬಿಟ್ಟು ಋತಿಕಾ ಅಂತ. ಪ್ರೀತಿಯಿಂದ ನಾವು ಚಿನ್ನು ಚಿನ್ನು ಅಂತ ಕರಿತೀವಿ. ನಾನು ಚಿನ್ನಿ, ಅವನು ಚಿನ್ನು. ಫಂಕ್ಷನ್ ಎಲ್ಲ ಮುಗಿಸಿ ಮನೆಗ್ ಬಂದ್ವಿ. ಹೊರಗಡೆ ಹೋಗಿ ಮನೆಗ್ ಬರುವಾಗ ಮಮ್ಮಿ ಈ ತರ ದೃಷ್ಟಿ ತೆಗಿತಾರೆ. ಮಮ್ಮಿ ಇಲ್ಲ ಅಂತಂದ್ರೆ ಅಜ್ಜಿ ನೀವು ನೋಡಿರ್ಬೋದು, ನಾನು ಆಲ್ಮೋಸ್ಟ್ ಹಾಕಿರ್ತೀನಿ. ಸೊ ಈ ತರ ದೃಷ್ಟಿ ತೆಗೆದ್ರು.
ರಿಸೆಪ್ಷನ್ ಫಂಕ್ಷನ್ ಮುಗೀತು.
ಮುಗೀತು. ಮಿನಿ ಅಮ್ಮ ಸ್ಟೈಲ್ ಆಯ್ತಲ್ಲ.
ಮಿನಿಯಮ್ಮ ಫಸ್ಟ್ ಇವಾಗ ವೆಡ್ಡಿಂಗ್ ಫಂಕ್ಷನ್, reception ಫಂಕ್ಷನ್ ಮುಗ್ಸದ್ಲು. ಮುಹೂರ್ತಕ್ ಮಾತ್ರ ಹಾಂಟ್ ಹಾಕಿದಾಳೆ.
Thank you so much for watching. Video ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.